ನಮಸ್ಕಾರ ಎಲ್ರಿಗೂ ಸ್ವಾಗತ ಮತ್ತೊಂದು ಹೊಸ ವಿಡಿಯೋಗೆ. ನನ್ನ ವೀಡಿಯೋಸ್ನ ರೆಗ್ಯುಲರ್ ಆಗಿ ವಾಚ್ ಮಾಡೋರು ಯಾರಾದರೂ ಇದ್ದರೆ ಅವ್ರಿಗೆ ಗೊತ್ತಿರುತ್ತೆ, ನಮ್ಮ ಫ್ರೆಂಡ್ ಹತ್ರ ಒಂದು ಜೀಪ್ ಇತ್ತು. ಆ ಜೀಪ್ನ ರೀಸೆಂಟಾಗಿ KRS back ವಾಟರ್ಸ್ಗೆ ಹಂಗೆ ಲೈಟಾಗಿ ಆಫ್ ರೋಡ್ ಮಾಡೋಣ ಅಂತ ತೊಗೊಂಡೋಗಿದ್ದು. ಬಟ್ ಅಲ್ಲಿ ವಾಲ್ಪಿನ್ ಏನೋ ಮಣ್ಣಿಗೆ ಟಚ್ ಆಗಿ ಏರ್ ಔಟ್ ಆಗಿದೆ, ಅಂದರೆ ಪಂಚರ್ ಆಗಿದೆ. ಇಲ್ಲ ಬೇರೆ ಏನಾದರೂ ಮೊಳೆ ಹೊಡೆದು ಅಥವಾ ಯಾವುದಾದ್ರೂ ಬೇರೆ ಆಬ್ಜೆಕ್ಟಿಂದ ಪಂಚರ್ ಆಗಿದೆಯಾ ಅಂತಲೂ ನಮಗಿನ್ನ ಎಕ್ಸಾಕ್ಟ್ ಐಡಿಯಾ ಇಲ್ಲ. ಸೊ ಈಗ ಅದರದ್ದು ವೀಲ್ನ ಚೇಂಜ್ ಮಾಡೋಕೆ ಹೋಗ್ತಾ ಇದ್ದೀವಿ. ಬನ್ನಿ ಪ್ರೋಸೆಸ್ ಹೆಂಗಿರುತ್ತೆ ಅಂತ ನೋಡೋಣ. ಈ ಗಾಡೀಲಿ ಏನು ಡಿಫ್ರೆಂಟ್ ಅಂದರೆ ಮಾಮೂಲಿ ಕಾರ್ಗಳಿಗೆ ಯೂಸ್ ಮಾಡೋ ಜಾಕ್ ಇದಕ್ಕೆ ಆಗಲ್ಲ. ಸೊ ಅದಕ್ಕೋಸ್ಕರ ಇಲ್ಲಿ ಒಂದು ಲಾರಿದು ಜಾಕ್ನ ಇಸ್ಕೊತಾ ಇದ್ದೀವಿ. ಅದು ವರ್ಕೌಟ್ ಆಗುತ್ತೋ ಇಲ್ವೋ ನೋಡೋಣ. ನಾನು ಸುಮಾರು ಕಾರ್ಗಳದ್ದು ವೀಲ್ನ ಚೇಂಜ್ ಮಾಡಿದ್ದೀನಿ. ಇದೇ ಮೊದಲನೇ ಬಾರಿಗೆ ಜೀಪ್ ವೀಲ್ನ ಚೇಂಜ್ ಮಾಡ್ತಾ ಇರೋದು. ಬ್ರೀಫಾಗಿ ಹೇಳಬೇಕು ಅಂದರೆ ಮಹೇಂದ್ರ 540 1992 ಮಾಡಲ್ ಗಾಡಿ ಇದು, ಹೈಲಿ ಮಾಡಿಫೈಡು. ಇನ್ನು ಕೆಲವೇ ಕ್ಷಣಗಳಲ್ಲಿ ಗೊತ್ತಾಗುತ್ತೆ ನಾನು ಯಾವ ಗಾಡಿ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ. ಇದೇ ಲಾರಿದು ಜಾಕ್ನ ನಾವು ಎಗಿಸ್ಕೋತಾ ಇರೋದು.
ಅದು ಬೇಡ, ಬರೀ ಜಾಕ್ ಸಾಕು. ಇಟ್ಕೊಂಡು ಎತ್ತಗಾಯ್ತಿದ ಬಿದೋಬೇಡ ಮಾತ್ರ ಹಿಡ್ಕೊಂಡು ಕೊಡೋಪರ ಆಡ.
50 ಟನ್ ಜಾಕಿದು, 50 ಟನ್ ಜಾಕಿದು.
ಹಾಂ, ಇವನೇ ಎತ್ಬೋದು ಅಂತೀರ?
ಏನು ಬೈ ಜಾಕ್ ಹಂಗೈತದು?
ಹೆಂಗಿರಬೇಕು?
ಮೊದಲನೇ ವ್ಯರ್ಥ ಪ್ರಯತ್ನ.
ಇಲ್ಲ
ಸಪ್ರೇಟ್ ಪೀಸು, ಅದಕ್ಕೆ ಸಪ್ರೇಟ್ ಪೀಸ್ ಇದು.
ಐತೆ, ಐತೆ.
ಆಯ್ತಾಯ್ತು ಮತ್ತೆ.
ಹೇಳ್ತದೆ, ಇದನ್ನು ತೆಗಿಯಕ್ಕೆ ಬೇರೆ ವ್ಯವಸ್ಥೆ ಮಾಡಿ ಸರ್. ಹಾಂ,
ತಿಳ್ಕೋಬೇಕು ಜಾಕು.
ನೀವು ಹೇಳ್ತೀರಾ, ನಾವು
ಜಾಕ್ ಇಟ್ಕೊಳ್ಳಿ, ನಾನು ತೆಗಿತೀನಿ.
ಈ ಬಾರಿ ಕಾರ್ ಜಾಕ್ನ ಯೂಸ್ ಮಾಡಿ ಸ್ವಲ್ಪ ಹೈಟ್ ಮಾಡಿಕೊಂಡು ಆಮೇಲೆ ಲಾರಿಗೆ ಯೂಸ್ ಮಾಡೋ ಜಾಕ್ನ ಯೂಸ್ ಮಾಡಿ ವೀಲ್ನ ರಿಮೂವ್ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೀವಿ.
ಅದು ಅಷ್ಟೇ ಅಣ್ಣ ಹೋಗೋದು, ಇನ್ನೊಂದು ಚೂರು ಮೇಲೆ ಹೋಗ್ತದೆ ಅಷ್ಟೇ.
ಹೌದಾ?
ಇದೆಲ್ಲ ಹೋಯ್ತದೆ, ಇನ್ನೇ ಇತ್ತು.
ಸ್ಟ್ರೈಟ್ ಬೇಡ, ಸ್ವಲ್ಪ ಹೈಟ್ ಮಾಡಿಕೊಂಡ್ರೆ ಸಾಕು.
A few moments later.
Stepney ಬಿಚ್ಚ ಹಾಕೋಣ, ನಾಳೆ ಪಂಚರ್ ತಗೊಂಡೋದ್ರಾಯ್ತು.
ಇನ್ನು ಸ್ವಲ್ಪ ದಿನ ಹಿಂಗೆ ನಿಲ್ಸಿದ್ರೆ ಟೈರ್ ಹೊಂಟೋಯ್ತದೆ ಇದು.
ಹೋಗ್ಲಿ ಬಿಡು.
ಯಾಕಂದ್ರೆ ನಾಳೆ ಇದೆ.
ಸೊ ಇವಾಗ ಜಾಕ್ ಹಾಕಿ ಎತ್ತಿದ್ದೀವಿ.
ತಗೊಂಡೋಗಿ ಪಂಚರ್ ಹಾಕ್ಸ್ಕೊಂಡು 5 ಟೈರ್
ಸ್ಟೆಪ್ನಿ ಅಲ್ಲಿಗೆ ಹೋಗುತ್ತೆ ಇವಾಗ. ಇದಕ್ಕೆ ಏರ್ ಹಿಡಿಸಿದ್ದೀರಾ?
ಹಾ, ಏರ್ ಐತೆ, ಚೆಕ್ ಮಾಡಿ ಬೇಕಿದ್ರೆ.
ಇದಕ್ಕೇರು ಬಿಡಿ ಸಾಕು. ಈಗ ನಮ್ಮ ಚರಣ್ ಏನು ಬುದ್ಧಿವಂತಿಕೆ ತೋರಿಸ್ತಾನೆ ಅನ್ನೋದೇ ಮ್ಯಾಟ್ರ್ ಆಗೋದು. ನಾವೇ ಹೋಗ್ಬೇಕಾಯ್ತದೆ ಈಗ ಅಷ್ಟೇ. ಇಲ್ಲ ಅಂದರೆ ಇನೋವಾದ ನೋಡ್ದು, ಇನೋವಾದ ಅಷ್ಟೇ ಹೆಚ್ಚು ಕಮ್ಮಿ ಬಿಡಿ, ಅದೇನು ದೊಡ್ಡದಿರಲ್ಲ.
ಏನೋ ಇನೋವಲ್ಲೂ ಆಗಲ್ಲ.
ಹಾಂ, ಆಗಲ್ಲ.
ಇದು ಓಲ್ಡ್ ಅಲ್ವಾ?
ಒಂದು ಅಂದಾಜು 20 ಮೇಲಂತೂ ಇದೆ ಈ ಬೋಲ್ಟ್ದು ಸೈಜು.
ಏನು ಆ ಥರ ಬರ್ತವೆ?
ನೋಡಿ ಅಲ್ಲಿ ಯಾವ್ದು ಓಡಾಡ್ತೈತೆ
ಊರ್ತಿಲ್ಲ ಅದು ಕಿರಿಕಿರಿ ಅದು.
ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ?
ಇಲ್ಲಿ. ಇದು ಮಾಡಿಸ್ತಿರ್ತೀರಲ್ಲ ಏನಾದರೂ ಫರ್ನಿಚರು, ಮೊಳೆ ಗಿಳೆ ಹೋಗೈತಾ ಅಂತ. ಇನ್ನೊಂದು ಚೂರು ಎತ್ತುತ್ತೀನಿ, ಫುಲ್ ತಿರ್ಗಿಸ್ ಮಾಡ್ಬಿಡೋದ.
ಏನಂದೆ ಇನ್ನೊಂದ್ಸಲ ಹೇಳು.
ಇನ್ನೊಂದು ಚೂರು ಎತ್ತುತ್ತೀನಿ, ಫುಲ್ ತಿರ್ಗಿಸ್ ಮಾಡ್ಬಿಡೋದ.
ಬರೀ ಇಂಥದೇ.
ಲೂಸ್ ಮಾಡೋ ಇದು ಮಾಡೋಕ್ಕಾಗಲ್ಲ.
ಯೂಸ್ ಮಾಡೋಕ್ಕೆ ಟೈರ್ ಶೇಪ್ ನೋಡಿ ಹೆಂಗಾಗ್ಬಿಡೈತೆ 2-3 ದಿನಕ್ಕೆ. ಇಲ್ಲ ಆಗಿದೆ ಪಂಚರ್. ಇವೆಲ್ಲ ಏನು ಲೆಕ್ಕ ಇಲ್ಲ ಇದಕ್ಕೆ, ಇವೆಲ್ಲ ಹೋಗವಲ್ಲ ಒಳಗಡೆ. ಮೊಳೆ ಗಿಳೆ ಹೋಗೈತಾ ಅಂತ ನನ್ನ ಪಾಯಿಂಟು.
ಏನೋ
ಮೊಳೆ ಏನಾದರೂ ಹೋಗೈತಾ ಅಂತ.
ಗೊತ್ತಾಯ್ತಾ ಇಲ್ವಾ
ಈಗೊಂದು ಕೆಲಸ ಮಾಡೋದ, ಇದಕ್ಕೆಲ್ಲ ಪಂಪಲ್ಲೇ ಹೊಡಿಯೋದು ಕಣೋ ಚರಣ್ ಏರು, ನಾವು ಇಷ್ಟೆಲ್ಲ ಮಾಡಿದ್ವಿ ನೀನು ಏರು ಹೊಡಿ ಅಂತ ಒಂದು ಪಂಪ್ ತಂದು ಕೊಟ್ಬಿಡೋದ.
ಚರಣ್ಗೆ?
ಹೌದಾ ಅಂದ್ಬಿಟ್ಟು ಹೊಡಿತಾನೆ.
ಅದನ್ನ ಇಲ್ಲೇ ತಗೊಂಡೋಗ್ಬೋದು ಕೆಳಗಡೆ 24 ಅವರ್ಸ್ ಪಂಚರು.
ಹ್ಞೂ ಹ್ಞೂ
ಅವನ ಹತ್ರ ಏರ್ ಹೊಡೆಸ್ಬಿಟ್ಟು ಇಲ್ಲ ಬಂಕಲ್ಲೇ ಚೆಕ್ ಮಾಡ್ಬೋದು.
ಬಂಕ್ ತನಕ ಹೋಗ್ಬೇಕಾ? ಯಾಕೆ ಚರಣ್ ತಿರ್ಗಬಾರ್ದ? ಹಾಕೋ ಹಿಂಗೆ ಒಂದೇ ಏಟಿಗೆ. ದೊಡ್ಡ ರೋಡ್ ಇಲ್ವಾ? ದೊಡ್ಡ ರೋಡ್ ಇಲ್ಲ, ಇದು ಇದೆ.
ಈಗ ಸ್ವಲ್ಪ ಜಾಕ್ ಡೌನ್ ಮಾಡು, ನಿನ್ನ ಕೈಲಿ ಹಿಡ್ಕೊಳಕ್ಕಂತೂ ಆಗಲ್ಲ ಅದು.
ಆ ಕಡೆಗ
ಈ ಕಡೆಗೆ.
ಡೌನು.
ಹಾಂ.
ಆಯ್ತದ?
ಹ್ಞೂ
ಫಿಟ್ಟೆ ಬಂದ್ಬಿಟ್ಟವನ.
ಹ್ಞೂ
ಯಾಕೋ ತರಕ್ ಹೋದೆ ಕಿಟ್ನ?
ಇನ್ನೂ ಇಳಿಸ್ಬೇಕು ಚರಣ.
ಇಳಿಸು ಅಲ್ಲಿ.
ಇನ್ನೇ ಇಳಿಸ್ತೀನಿ.
ಜೊತೆ ಮಂಗೆ ಚೆನ್ನಾಗಿ.
ಎತ್ತು ಚರಣ್ ಈಗ. ಮಕ ನೋಡ್ಬಿಡಕಣ. ಕೆಲಸ ಮಾಡುವ ತಗೋಬರ ಹಿಂದಕ್ಕೆ ಇವಾಗ.
ಮುಂದೆ ಸೆಕೆಂಡ್ ಬಿಚ್ಚು.
ಬಿಚ್ಚಪ್ಪ ಅದು.
ಇರು ಇರು ಚರಣ್, ಎಲ್ಲ ಒಟ್ಟಿಗೆ ಬಿಚ್ಚದ.
ಬಿಚ್ಚು ಚರಣ್, ಇರ್ಲಿ, ಟೈರ್ ಹಿಡ್ಕತೀನಿ. ನಿಮ್ ಕೈ ಕೊಡಿ ಫ್ರೆಂಡ್.
ಆಗಲ್ಲ,
ಹಾಂ.
ಮತ್ತೆ
ಟೈಟ್ ಆಗ್ಬಿಡು.
ಆಯ್ತಾ? ಮೇಲೆ ಇರೋದು, ಮೇಲೆ ಮೇಲೆ. ಅದು ಇಲ್ಲ, ಕೆಳಗಡೆ ಕೆಳಗಡೆ.
ತೆಗಿದ್ನಲ್ಲ,
ಅದು
ಅದೇ ಟೈಟ್ ಆಗ್ಬಿಡದೆ. ಕರ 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 ಕರ.
ಹಿಡ್ಕೋ ಕೈ.
ಇದ್ದೀರಾ?
ಬುಡ.
ಇರು ಚರಣ್, ನಾನು ವೀಡಿಯೋ ಮಾಡ್ಕೊತೀನಿ.
ಸ್ಟೆಪ್ನಿ ಎತ್ತೋಗು ಇನ್ನುವೇ.
ತಳ್ಳು ಚರಣ್.
ಬರ್ತಾನಪ್ಪ.
ಅವೆಲ್ಲ ಎಲ್ಲ ಹಾಕ್ದ ಮೂರು.
ಅಲ್ಲಿಲ್ವಾ?
ಅದಕ್ಕೆ ಇವಾಗ 5 ನಿಮಿಷಕ್ಕೆ ಹಾಕ್ಸ್ಕೊಂಡ್ಬಿಡೋದಾಯ್ತು.
ಬೇಡ ಬಿಡು, ಬೇಡ ಬಿಡು ಚರಣ್.
ಹಾ,
5 ನಿಮಿಷಕ್ಕೆ ಹೋಗಿ ಹಾಕ್ಸ್ಕೊಂಡು ಬರ್ಬೋದು, ಕಾರ್ ಹಾಕೊಂಡು ಹೋಗಿ ಬ್ಲಾಕ್ ಕಾರಲ್ಲಿ ಅದೇ ಫಿಟ್ ಮಾಡ್ಬೋದಾಯ್ತು.
ನೋಡಿ ಅದರಲ್ಲಿ ಏನು ಪಂಚರ್ ಆಯ್ತು ನೋಡ ಚರಣ್.
ಎರಡು ಕೆಲಸ ಆಯ್ತು, ಅವನೇ ಫಿಟ್ ಮಾಡ್ಕೊತಾನೆ.
ಅಲ್ಲ, ಇದೇ ಇರಲಿ ಬಿಡಿ, ಅದನ್ನ ಸ್ಟೆಪ್ನಿ ಮಾಡ್ಕೋತೀವಿ ಅಷ್ಟೇ.
ಇಲ್ಲಿ ಇಲ್ಲಿ ಫ್ರೆಂಡ್, ಇಲ್ಲಿ ಫ್ರೆಂಡ್,
ಇಲ್ಲ, ಸ್ಟೆಪ್ನಿಗೆ ಅದೇ
ಅದನ್ನ ಸ್ಟೆಪ್ನಿಗೆ ಹಾಕತ್ತೀವಿ ಅಷ್ಟೇ.
ಇಲ್ಲಿ ಫ್ರೆಂಡ್, ಹಾಕ್ಬೇಡಿ ಫ್ರೆಂಡ್, ಹಾಕ್ಬೇಡಿ, ಇರಿ
ಏನು ಮಾಡ್ತೀರಾ?
ಆಮೇಲೆ 5 ಟೈರ್ಗೂ ಏರ್ ಹೊಡ್ಕೊಳ್ಳೋದು ಬಂಕಲ್ ಬಂದ್ಬಿಟ್ಟು.
ಬಿಡಿ.
ಇದು
ಒಂದು ಸೆಕೆಂಡು, ಎಂಗೇಜೇ ಆಗಿಲ್ಲ.
ಡಿಸ್ಕ್ ಬ್ರೇಕ್ ಇದು ಆಗಲ್ಲ.
ಆಯ್ತಪ್ಪ, ಆಯ್ತಾ ನಾನಿದು
ಇನ್ನೊಂದ್ಸತಿ ಸಿಗಾಕ್ಸ್ಬಿಟ್ಟು ಗುಡ್ಡಿದವರು ಇದು ಮಾಡ್ಬೇಕಾಯ್ತದೆ, ಚೆಕ್ ಮಾಡಕ್ ಹೋದ್ರೆ.
ನಾನಂತೂ ಬರಕ್ಕಿಲ್ಲ.
ಹತ್ಕೋತೀನಿ.
ಇಲ್ಲ, ಕೂತಿಲ್ಲ.
ಇದು ನೋಡಿ ಏನಾಗುತ್ತೆ.
ಇರಿ
ಮತ್ತೆ ಸ್ಮಿತಾ.
ಒಂಚೂರು ಬೈ, ಚೂರು ಬ್ರೇಕ್ ಹಿಡಿತೀರಾ?
ಇಲ್ಲ.
ಚೂರು ಬ್ರೇಕ್ ಹಿಡಿತೀರಾ? ಇರಿ ಇರಿ ಅಣ್ಣ, ಇರೋಣ.
ತೆಗಿ ಕನ್ನ ನೋಡೋಣ.
ಹಿಡಿದ್ರಾ? ಆಯಿತಾ? ಹಾಂ,
ನಿಮಿಷ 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 ನಿಮಿಷ, ಎರಡು ಹಾಕಿ ಒಂದು ಸರಿ ಕೂರಿಸ್ಕೊ.
ಹಾಂ ಹೌದು. ಬಾಯಲ್ಲಿ ಮೂರು ಸ್ಟೆಪ್ಲರ್ ಪಿನ್ ಇದ್ದಂಗದೆ.
ಅವಕ್ಕೆಲ್ಲ ಅದು ಅಳ್ಳಾಡಲ್ಲ ಬಿಡು.
ಲೈಟ್ ಕೂಡ ಸ್ವಲ್ಪ ಈ ಕಡೆ ಬಾ.
ಇನ್ನೊಂದು ಹಾಕಿಣ.
ಅಷ್ಟೇ.
ವಾಲ್ಪಿಂದ ಹೋಗಿದ್ದು.
ಇನ್ನೊಂದು
ಗುಡ್ಡೆ ಏನಿಲ್ಲ.
ಹಂಗಾರೆ ಇಲ್ಲೇ ಒಯ್ಯಿರೋದು ಅದು. ಇಲ್ಲೇ ಹುಡುಗರು ಏನೋ ಮಾಡವೆ, ಇಲ್ಲೇ ಹುಡುಗರು ಏನೋ ಮಾಡವ.
ಹಾ, ಈ ಹುಡುಗರ
ಇವ್ರು ಬರ್ತಾರಲ್ಲ.
ಸಾಕು ಬಿಡಿ ಹೋಗು.
ಆಮೇಲೆ ಸರಿಯಾಗಿ ಟೈಟ್ ಮಾಡಿದೆ ಅದು ಅಬ್ಗೆ ಬಾಕು. ಇರಲಿ ಬಿಡೋಣ ಕತೆ. ಇದು ಟೂಲ್ ಬಾಕ್ಸ್ ಆಯಿತು.
ಫೋನ್ ಬರಲ್ಲ.
Mission successful.
ಮೂರು ಜನ
ಏ ಸ್ಟೆಪ್ನಿ ಇಲ್ದೇನೋ ಒಂಥರ ಚೆನ್ನಾಗಿ ಕಾಣ್ತಾ ಇದಪ್ಪ.
ಪ್ರಮೋದಣ್ಣ ಇದ್ರಲ್ಲ, ನೀನು ಆಗ್ಲೇ ಹೇಳ್ಬೇಕು ತಾನೆ.
ನೀನು ಎಲ್ಲೇ ಮಾಡ್ತೀಯ? ಹ್ಞೂ, ಅಲ್ಲೇ ಮಾಡಿದ್ದು.
ಇಲ್ಲೇ ಮಾಡ್ಬೇಕು ನಾನು.
ಇಲ್ಲೇ ಮಾಡಿದ್ದು, ಅಲ್ಲೇ ಮಾಡಿದ್ದು.